ರಾಯಚೂರು ಜಿಲ್ಲೆ ಸಿಂಧನೂರಲ್ಲಿ ನಡೆದ ಘಟನೆ ಬಿಟ್ಟು ಮನೆಯ ಸಭಾಪತಿಯವರೇ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ ಇದು ಘಟನೆ ನಡೆದಿದ್ದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಲ್ಲಿ ತೊಂಬತ್ತೇಳು ಪಿ ಒ ಪೋಸ್ಟ್ಗಳ ನೇಮಕಾತೆ ಸಂಬಂಧಪಟ್ಟಂತೆ ಕೆ ಪಿ ಅವರು ಕಲ್ಯಾಣ್ ಕರ್ನಾಟಕ ಗೆ ಮೀಸಲಿಟ್ಟಂಥ ಈ ತೊಂಬತ್ತೇಳು ಪಿ ಪೋಸ್ಟ್ ಪೋಸ್ಟ್ಗಳ ಪರೀಕ್ಷೆ ನಡಿಬೇಕಾಗಿದ್ದು ಹದಿನೇಳನೇ ನವೆಂಬರ್ ಹದಿನೇಳನೇ ನಂಬರ್ ನವೆಂಬರ್ ಎರಡು ಸಾವಿರ ಇಪ್ಪತ್ತು ನಾಲ್ಕರಲ್ಲಿ ಇದು ನಡೆದಂಥ ಘಟನೆ ಇತ್ತೀಚಿನ ದಿನಗಳಲ್ಲಿ ಈ ಪರೀಕ್ಷೆ ನಡೆಯುವಂದ್ರೆ ಪರೀಕ್ಷೆ ಮಾಡುವಂಥ ಒಂದು ಪದ್ಧತಿ ಅಂತಂದರೆ ಹತ್ತು ಗಂಟೆಗೆ ಆನ್ಸರ್ ಬರೆಯೋದು ಪ್ರಾರಂಭ ಆಗುತ್ತೆ ಆದರೆ ಒಂಬತ್ತು ಗಂಟೆಗೆ ಬೆಲ್ ಮಾಡ್ತಾರೆ ಒಂಬತ್ತು ಗಂಟೆಗೆ ಬೆಲ್ ಮಾಡಿ ಅವರು ತಮ್ಮ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕು ಯಾಕಂದರೆ ಭಾಳಷ್ಟು ಕೊಠಡಿಗಳಿದ್ದಾವೆ ಎಂಟು ನೂರ ನಲ್ವತ್ತು ವಿದ್ಯಾರ್ಥಿಗಳಲ್ಲಿ ಬಂದು ಪರೀಕ್ಷೆ ಬರೀಬೇಕು ಏಟ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಸ್ಟೂಡೆಂಟ್ಸ್ ಬೇರೆ ಜಿಲ್ಲೆಯಿಂದ ಬರಬೇಕು ಅಲ್ಲಿ ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದಾರೆ ಅವರಿಗೆ ಹದಿನೈದು ನಿಮಿಷ ಮೊದಲು ಅಂದರೆ ಹತ್ತು ಗಂಟೆಗೆ ಹತ್ತು ಗಂಟೆಗಿಂತ ಹದಿನೈದು ನಿಮಿಷ ಮೊದಲು ಅವರಿಗೆ ಆ ಒ ಎಮ್ ಆರ್ ಶೀಟ್ ಕೊಡ್ತಾರೆ ಆ ಒ ಎಮ್ ಆರ್ ಶೀಟನ್ನು ಅವರು ಮಾರ್ಕ್ ಮಾಡೋದು ಇತ್ಯಾದಿ ಎಲ್ಲ ಮಾಡಿದ ಆದಮೇಲೆ ಹತ್ತಕ್ಕಿನ್ನೂ ಐದು ನಿಮಿಷ ಇದ್ದಾಗ ಪ್ರಶ್ನೆ ಪತ್ರಿಕೆ ಅವರಿಗೆ ಕೊಡುವಂಥ ಒಂದು ಪದ್ಧತಿ ಇದೆ ಆ ಕೊಡೋಕ್ಕಿಂತ ಮೊದಲು ದೇ ಆರ್ ಇನ್ ಸೀಲ್ಡ್ ಕವರ್ ಸೀಲ್ ಮಾಡಿರ್ತಾರೆ ಆದರೆ ಈ ಕೊಠಡಿಯಲ್ಲಿ ಹತ್ತು ಇಪ್ಪತ್ತೈದು ಆದರೂ ಕೂಡ ಯಾವ ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆ ಬರಲಾರ್ದಂಥ ಕಾರಣಕ್ಕಾಗಿ ಗಲಾಟೆ ಪ್ರಾರಂಭ ಆಗುತ್ತೆ ಗಲಾಟೆ ಯಾಕೆ ಪ್ರಾರಂಭ ಆಗುತ್ತೆ ಅಂತಂದ್ರೆ ಅಲ್ಲಿ ಸೀಲ್ ಒಡೆದಿದ್ದಂಥ ಕ್ವಶನ್ ಪೇಪರ್ ತೆಗೆದುಕೊಂಡು ಬರ್ತಾರೆ ಸೀಲ್ ಒಡೆದಿದೆ ಪದ್ಧತಿ ಏನ್ ಮಾಡ್ತಾರೆ ಸರ್ ನಾನು ಅಲ್ಲೇ ಬರ್ತೀನಿ ಪದ್ಧತಿ ಏನಿದೆ ಆ ಕ್ವಶನ್ ಪೇಪರ್ ಸೀಲ್ ಮಾಡಿದ್ದನ್ನು ಅವರು ವಿದ್ಯಾರ್ಥಿಗಳಿಗೆ ಸಿ ಸಿ ವಿ ಫುಟೇಜ್ಗಳಲ್ಲಿ ತೋರಿಸ್ಬೇಕು ಅದು ಕ್ಯಾಮ್ರಾ ರೆಕಾರ್ಡ್ ಮಾಡುತ್ತೆ ಇಬ್ಬರು ವಿದ್ಯಾರ್ಥಿಗಳಿಗೆ ಕರೆದು ಇನ್ವಿಜ್ಲೇಟರ್ಸ್ ಇತ್ಯಾದಿ ಇವರೆಲ್ಲರೂ ಸೈನ್ ಮಾಡ್ತಾರೆ ಇದು ಯಾವ ಬಾಗಿಲ್ಲ ಒಡೆದಂಥ ಸೀಲ್ಗಳನ್ನು ನೋಡಿ ಬರೀ ಹನ್ನೆರಡು ಅಭ್ಯರ್ಥಿಗಳಿಗೆ ಅವರು ಆ ಪತ್ರಿಕೆಯನ್ನು ಕ್ವೆಶನ್ ಪೇಪರ್ ಕೊಡ್ತಾರೆ ಒಂದು ನಿಮಿಷ ಅಲ್ಲ ಅದಕ್ಕೆ ಈಗ ಉತ್ತರ ಏನ್ ಕೊಟ್ಟಿದ್ದಾರೆ ಸರ್ ನೀವು ನೋಡಿದ್ರೆ ಅಂತದ್ ಏನು ನಡೆದಿಲ್ಲ ಅಂತ ಕೊಡ್ತಾರೆ ದಯವಿಟ್ಟು ಮುಖ್ಯಮಂತ್ರಿ ಆ ವಿದ್ಯಾರ್ಥಿಗಳ ನೆರವಿಗೆ ತಾವು ಬರಬೇಕು ತಪ್ಪಾದಂತ ಉತ್ತರ ಇದ್ದಾರೆ ಸುಳ್ಳು ಉತ್ತರ ಇದು ಅದಕ್ಕೆ ಮಾನ್ಯ ಮಾನ್ಯ ಅಧ್ಯಕ್ಷರೇ ನಾನ್ ಪ್ರಶ್ನೆ ಇಷ್ಟೇ ಆಮೇಲೆ ಹೇಳ್ತಾರೆ ನಿಮಗೆ ಹೇಳ್ತೀನಿ ಕೊಡ್ತೀನಿ ಇನ್ನೊಂದು ಕೊಡ್ತೀನಿ ಇನ್ನೊಂದ್ ಅಂದ್ರೆ ನಿಮ್ಗೆ ಅರ್ಧ ಗಂಟೆ ಆಮೇಲೆ ನಿಮ್ಗೆ ಹೆಚ್ಚಿನ ಸಮಯ ಕೊಡ್ತೀವಿ ನೀವು ದಯವಿಟ್ಟು ಗಲಾಟೆ ಮಾಡ್ಬೇಡ್ರಿ ಅಂತ ಹೇಳ್ತಾರೆ ಸರ್ ಗಲಾಟೆ ಯಾಕಾಯ್ತು ಆಯ್ತು ರೀ ನೀವು ಸರಿಯಾದ ಸಮಯದಲ್ಲಿ ಪತ್ರಿಕೆ ಕೊಡ್ತೀವಿ ಆನ್ಸರ್ ಟ್ರಿಪ್ ಅಥವಾ ಕ್ವಶನ್ ಪೇಪರ್ ಕೊಟ್ಟಿದ್ರೆ ಯಾಕೆ ಗಲಾಟೆ ಮಾಡ್ತಾರೆ ಸರ್ ಊರು ನಾಲ್ಕು ವರ್ಷ ಕಾಯ್ದು ಬರಿತಿದ್ದಾರೆ ಬರೀತಿದಾರೆ ಉತ್ತರ ಹೇಳಿ ಅವ್ರು ಕೇಳಕದ ಮತ್ತೆ ಕೊಡ್ತೀನಿ ಮುಖ್ಯಮಂತ್ರಿಗಳು ಕೊಡ್ಲಿ ಪ್ರಶ್ನೆ ಸಭಾಪತಿಯವರೇ ಇದು ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ ಕರ್ನಾಟಕ ಸರ್ಕಾರ ನಡೆಸ್ತಕ್ಕಂಥ ಪರೀಕ್ಷೆ ಅಲ್ಲ ಲೋಕಸೇವಾ ಆಯೋಗದವರು ನಡೆಸ್ತಕ್ಕಂಥ ಪರೀಕ್ಷೆ ಸಿಂಧನೂರಿನಲ್ಲಿ ನಡೆದಿರ್ತಕ್ಕಂಥ ಈ ಪಿ ಡಿ ಒಗಳಿದಾರಲ್ಲ ಇವ್ರಿಗೆ ತೊಂಬತ್ತೇಳು ಜನಕ್ಕೆ ಒಂದು ಪರೀಕ್ಷೆ ನಡೆಸಿದ್ದಾರೆ ಯಾವಾಗ ಮಾಡಿಸಿದ್ದಾರೆ ಅಂತಂದರೆ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ ಸಿಂಧನೂರ್ನಲ್ಲಿ ನಡೆಸಿರತಕ್ಕಂಥ ಎಲ್ಲೂ ಕೂಡ ಸುಮಾರು ಎಂಟುನೂರು ನಲವತ್ತು ಅಭ್ಯರ್ಥಿಗಳು ಒತ್ತೀರಾಗಿದ್ದಾರೆ ನೂರ ನಲವತ್ತು ಅಭ್ಯರ್ಥಿಗಳಾಗ ಕೇಸ್ ಹಾಕಿರೋದು ಎಷ್ಟು ದಿನದ ಮೇಲೆ ನಾಟ್ ಅಗನೈಸ್ ಆಲ್ ದಿ ಸ್ಟೂಡೆಂಟ್ಸ್ ಹನ್ನೆರಡು ಜನ ಮಾತ್ರ ಹಾಕಿರೋದು ಈ ಹನ್ನೆರಡು ಜನ ಏನ್ ಮಾಡಿದ್ದಾರೆ ಅಂತಂದರೆ ಎಲ್ಲೂ ಲೀಕ್ ಆಗಿಲ್ಲ ಪತ್ರಿಕೆ ಲೀಕ್ ಆಗಿದೆ ಅಂತೇಳಿ ಬೇರೆ ವಿದ್ಯಾರ್ಥಿಗಳನ್ನೆಲ್ಲ ಪ್ರತಿ ಪ್ರಚೋದನೆ ಮಾಡಿ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿ ಪ್ರತಿಭಟನೆ ಮಾಡಿ ಶುರು ಮಾಡುದು ಆಮೇಲೆ ಅದಕ್ಕೆ ಪ್ರತಿಭಟನೆ ಮಾಡೋದರಿಂದ ಆಲ್ ಟಿಕೆಟ್ನಲ್ಲೇ ಬರೆದಿರ್ತಾರೆ ಇವರು ಪ್ರಚೋದನೆ ಮಾಡಿದ್ರೆ ಅಥವಾ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿದ್ರೆ ಇನ್ನೇನಾದ್ರೂ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗಬಹುದು ಅಂತ ರೀತಿಯ ಹನ್ನೆರಡು ಜನ ಮೇಲೆ ಎಫ್ಐಆರ್ ಹಾಕಿದ್ದಾರೆ ಅಧ್ಯಕ್ಷರೇ ಲೀಕ್ ಆಗಿ ಇರೋದಂತೂ ಇಲ್ಲ ಇವರು ಹೇಳ್ತಾ ಇದ್ರು ಲೀಕ್ ಆಗಿದ್ದಾರೆ ಲೀಕ್ ಮಾಡಿದ್ದಾರೆ ಅಲ್ಲ ವಿಧಾನ ಮಾಡಿದ್ರು ನಿಧಾನ ಮಾಡಿದ್ರು ಅರ್ಧ ಗಂಟೆ ಅಲ್ಲ ಕೂಕಳಿ ಅದು ನಮೋಸಿಯವ್ರೆ ಇವರ ಸೀನಿಯರ್ ಮೆಂಬರ್ ಹಾ ಅದೇ ಕಷ್ಟ ಆಗಿದೆಯಾ ಇಲ್ಲ ಸೀನಿಯರ್ ಮೆಂಬರ್ ಪಾಪ ಒಳ್ಳೆಯವರು ಅವರು ಲೀಕ್ ಅಂತೂ ಆಗಿಲ್ಲ ಏನೈತೆ ಹೇಳಿದ್ದಾರೆ ಹನ್ನೆರಡು ಜನ ಅಮಾಯಕ ಅಭ್ಯರ್ಥಿಗಳ ಮೇಲೆ ಪೊಲೀಸ್ ಪ್ರಕರಣವನ್ನು ದಾಖಲಿಸುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ ಬಂದಿದೆ ಸರ್ಕಾರನೇ ಹಾಕಿರೋದು ಹನ್ನೆರಡು ಜನ ಮೇಲೆ ಎಫ್ಐಆರ್ ಹಾಕಿರೋದು ಸರ್ಕಾರನೇ ಯಾಕೆ ಹಾಕಿದ್ರು ಅಂತಂದ್ರೆ ಅವರು ಹನ್ನೆರಡು ಜನ ಗಲಾಟೆ ಮಾಡಕ್ಕೆ ಶುರು ಮಾಡಿದ್ರು ಒಂದು ಕ್ಲಾಸ್ನಲ್ಲಿ ಎಷ್ಟು ಜನ ಇರ್ತಾರೆ ಮೂವತ್ತೈದು ರೂಮ್ಗಳಿದ್ದು ಇಪ್ಪತ್ನಾಲ್ಕು ಜನ ಇರ್ತಾರೆ ಇಪ್ಪತ್ನಾ ಜನದಲ್ಲಿ ಹನ್ನೆರಡು ಜನ ಮೇಲೆ ಕ್ಯಾಕ್ಟರ್ ಕೇಸ್ ಆಗ್ತಾರೆ ಹೇಳಿ ನೀವೇ ಹೇಳಿ ಯು ಆರ್ ಅಧಿಕಾರಿಗಳು ಅದ್ರ ಮೇಲೆ ನೀವೇ ಹೇಳ್ತಾ ಇದ್ದೀರಿ ಅದ್ರ ಮೇಲೆ ಬಂದು ಹೇಳ್ತಾ ಇದ್ದಾರೆ ಮೇರೆ ಮಾನ್ಯ ಅಧ್ಯಕ್ಷರೇ ಲೀಕ್ ಆಗಿಲ್ಲ ವಿಳಂಬನೂ ಆಗಿಲ್ಲ ಇವರು ಬೇರೆ ವಿದ್ಯಾರ್ಥಿ ಬೇರೆ ಪರೀಕ್ಷೆ ಬದುಕಿದ್ರಲ್ಲ ಅವ್ರನ್ನೆಲ್ಲ ಎತ್ ಕಟ್ಟಿ ಗಲಾಟೆ ಮಾಡಿಸ್ ಶುರು ಮಾಡಿದ್ರು ಎಂಟ್ನೂರ ನಲವತ್ತು ಜನ ಇರೋದು ಅವರೆಲ್ಲ ಬರ್ದಿದ್ದಾರೆ ಇವರು ಯಾಕೆ ಇವ್ರು ಹನ್ನೆರಡು ಜನ ಹಾ ವೆರಿ ಸಿಂಪಲ್ ರೈಟ್ ಅದರಿಂದ ಅದಕ್ಕೆ ಏನ್ ಮಾಡಿದ್ದಾರೆ ಲೋಕಾಯುಕ್ತದವರು ಅಲ್ಲ ಇವರು ಕೆಪಿ ಕೆಪಿ ಎಸ್ ಸಿ ಅವರು ಏನ್ ಮಾಡಿದ್ದಾರೆ ಲೋಕ ಸೇವಾ ಆಯೋಗದವರು ಒಂದು ಉಪ ಸಮಿತಿ ಮಾಡಿದ್ದಾರೆ ಆ ಉಪ ಸಮಿತಿಯಲ್ಲಿ ಮೂರು ಜನ ಸದಸ್ಯರು ಇದ್ದಾರೆ ಅವರು ವರದಿ ಬಂದ ಮೇಲೆ ಅದೇನ್ ತಪ್ಪು ಮಾಡಿದಾರ ಇಲ್ವಾ ಲೀಕ್ ಆಗಿದೆಯಾ ಇಲ್ವಾ ವಿಳಂಬ ಆಗಿದೆಯಾ ಇಲ್ವಾ ಅಂತ ಅವ್ರು ವರದಿ ಕೊಟ್ಟ ಮೇಲೆ ಕ್ರಮ ತಗೋತಾರೆ ನಮಸ್ತೆ ಕೇಳಿ ವಿಳಂಬ ಆಗಿದೆ ಅಂತ ಗಲಾಟೆ ಶುರುವಾಗಿದೆ ಅವರಿಗೆ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಆಗಲಿ ಉತ್ತರ ಪತ್ರಿಕೆ ಆಗಲಿ ಕೊಟ್ಟೇ ಇಲ್ಲ ಈಗ ಅವರು ಹೇಳಿದಾರೆ ಸರ್ಕಾರ ಉತ್ತರ ಮಾಡಿದ್ದಾರೆ ಆಮೇಲೆ ಟೆನ್ ಟ್ವೆಂಟಿ ಫೈವ್ ಅವರು ಬಂಡಲ್ ತೆಗೆದುಕೊಂಡು ಬರ್ತಾರೆ ಬಂಡಲ್ ಆ ಓಪನ್ ಇದ್ದಿದ್ದಕ್ಕಾಗಿ ಲೀಕ್ ಆಗಿದೆ ಅಂತ ಅವರು ಗಲಾಟೆ ಮಾಡಿ ಕೂಗಾಡ್ತಾರೆ ಅದು ಎಲ್ಲ ರೂಮಿಗೆ ಸುದ್ದಿ ಹಬ್ಬಿದ ಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಹೊರಗೆ ಬರ್ತಾರೆ ಸರ್ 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 ಇಲ್ಲ ಒಂದು ಒಂದು ನಿಮಿಷ ಸಮಯ ಪ್ರಕಾರ ಆಗಿದ್ರೆ ಇವ್ರು ಯಾಕೆ ಗಲಾಟೆ ಮಾಡ್ತಾರೆ ಎರಡೆರಡು ಎರಡು ಮೂರು ನಾಲ್ಕು ನಾಲ್ಕು ವರ್ಷ ಓದಿ ಒಂದು ಪರೀಕ್ಷೆ ಬರೆದು ಅವರು ಕೆ ಪಿ ಎಸ್ಸಿ ಪಾಸ್ ಆಗಿ ನನಗೂ ಉದ್ಯೋಗ ಸಿಗ್ಬೇಕಂತ ಇರುತ್ತೆ ಅವ್ರದ್ದು ಯಾಕೆ ಗಲಾಟೆ ಮಾಡ್ತಾರೆ ಸರ್ ತಹಸೀಲ್ದಾರ್ ಅವರು ಇದನ್ನ ಮುಚ್ಚಿ ಹಾಕ್ಲಿಕ್ಕೆ ನಿಮ್ಗೆ ಅರ್ಧ ಗಂಟೆ ಎಕ್ಸ್ಟ್ರಾ ಟೈಮ್ ಕೊಡ್ತೀವಿ ಅಂತ ಹೇಳಿದಾಗ ಯಾಕೆ ಹೇಳ್ಬೇಕು ಯಾಕೆ ಹೇಳ್ಬೇಕು ಅವರು ಬಿಕಾಸ್ ಕ್ವಶನ್ ಪೇಪರ್ ಆರ್ ನಾಟ್ ಇಸ್ ದ ಸರಿ ಎಸ್ ಸರ್ ವಿಳಂಬ ಆಗಿರಲು ಸತ್ಯಕ್ಕೆ ದೂರವಾದದ್ದು ಒಂಬತ್ತು ಇಪ್ಪತ್ತಾರಕ್ಕೆ ಆ ಸೀಲ್ಡ್ ಟ್ರಂಕ್ತವಲ್ಲ ಅದರಿಂದ ಪ್ರಶ್ನೆ ಪತ್ರಿಕೆ ತೆಗೆದಿರ್ತಾರೆ ಒಟ್ಟು ಎಂಟುನೂರು ಜನ ಎಂಟ್ನೂರ ನಲವತ್ತು ಎಂಟುನೂರ ನಲವತ್ತು ಜನ ಅಪಿಯರ್ ಆಗಿರ್ತಾರೆ ಪರೀಕ್ಷೆಗೆ ಅದರಲ್ಲಿ ಹನ್ನೆರಡು ಜನ ಮಾತ್ರ ಅವರು ವಿಳಂಬ ಆಗಿದೆ ಅಂತ ಅನ್ನೋದಕ್ಕೆ ಬಿಟ್ಟು ಇದು ಮಾಡ್ತಾರೆ ವಿಳಂಬ ಆಗಿದೆ ಅಂತ ಹೇಳಿ ಮಾಡ್ತಾರೆ ಮೊದಲು ಲೀಕ್ ಆಗಿದೆ ಅಂತಾರೆ ಆಮೇಲೆ ವಿಳಂಬ ಆಗಿದೆ ಅಂತ ಅದರಿಂದ ಮಾನ್ಯ ಅಧ್ಯಕ್ಷರೇ ಆ ರಿಪೋರ್ಟ್ ಬರಲಿ ರಿಪೋರ್ಟ್ ಮೇಲೆ ಕ್ರಮ ತಗತೀವಿ ಯಾರು ಕೂಡ ಅವ್ರಿಗೆ ನ್ಯಾಯ ಆಗಿದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಕ್ರಮ ನಾಗರಾಜ್ ತಗೊತೀವಿ ನೋಡಿ ನಾಗರಾಜ್ ಆ ಸಮಯದ ಪ್ರಕಾರ ಏನಾಗಿದೆ ವರದಿ ಬರಲಿ ವರದಿ ನಾಗರಾಜ್ ಕಳಿಸ್ಕೊಡಿ ಸರ್ ಕಳ್ಸಿ ಧನ್ಯವಾದಗಳು ಮುಖ್ಯಮಂತ್ರಿಗಳ ಸ್ಥಾಪತಿಗಳೇ ನಾಗರಾಜನ ಚುಕ್ಕೆ ಪ್ರಶ್ನೆ ಸಂಖ್ಯೆ ಐವತ್ತೈದು ಬಾರ್ ಐನೂರ ಮೂವತ್ತೈದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ನಾಗರಾಜಂದು ಆ ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ